ನಮಸ್ತೆ ಸ್ನೇಹಿತರೆ, welcome to News With ನನ್ನ Voice. ಸ್ನೇಹಿತರೆ, ನೀವೇನಾದರೂ ಇನ್ನೂ ಬಿ ಪಿ ಎಲ್ ಅಥವಾ ಅಂತ್ಯೋದಯ ರೇಷನ್ ಕಾರ್ಡನ್ನು ಅಪ್ಡೇಟ್ ಮಾಡಿಕೊಂಡಿಲ್ವಾ? ಇವತ್ತೇ ಹೋಗಿ ಒಮ್ಮೆ ನಿಮ್ಮ ಕಾರ್ಡ್ ಸರಿ ಇದೆಯಾ ಎಂದು ವಿಚಾರಿಸಿ ಅಪ್ಡೇಟ್ ಮಾಡಿ. ಇಲ್ಲ ಅಂದರೆ ಹಲವಾರು ಯೋಜನೆಗಳಿಂದ ನಿಮ್ಮ ಹೆಸರು ಡಿಲೀಟ್ ಆಗಬಹುದು. ಉದಾಹರಣೆ, ಅನ್ನಭಾಗ್ಯದ ಅಕ್ಕಿ ಮುಂದಿನ ತಿಂಗಳಿಂದ ಬರದೇ ಇರಬಹುದು. ಗೃಹಲಕ್ಷ್ಮಿಯ ಎರಡು ಸಾವಿರ ಕೂಡ ನಿಮಗೆ ಸಿಗದೇ ಇರಬಹುದು. ಆಯುಷ್ಮಾನ್ ಕಾರ್ಡ್, ಈ ರೀತಿ ಸರ್ಕಾರದಿಂದ ನೀಡುವ ಹಲವು ಯೋಜನೆಗಳು ನಿಮ್ಮ ಕೈಬಿಟ್ಟು ಹೋಗುವ ಸಾಧ್ಯತೆ ಇದೆ. ಹಾಗೂ ಹೊಸದಾಗಿ ಕಾರ್ಡ್ ಮಾಡಿಸಿಕೊಳ್ಳುವವರು ಅಥವಾ ಹೆಸರು ಸೇರ್ಪಡೆ ಅಥವಾ ರೇಷನ್ ಕಾರ್ಡ್ನಿಂದ ಹೆಸರು ತೆಗೆದುಹಾಕುವುದನ್ನು ಕೂಡ ಮಾಡಿಸಿಕೊಳ್ಳಬಹುದು. ಏಕೆ ಈ ರೇಷನ್ ಕಾರ್ಡ್ನ ಈಗ ಹೊಸದಾಗಿ ಅಪ್ಡೇಟ್ ಮಾಡಿಸ್ಕೋಬೇಕು ಅಂತ ಅಂದರೆ, ಸರ್ಕಾರ ಹಲವು ತಪ್ಪು ಮಾಹಿತಿ ನೀಡಿ ಫೇಕ್ ಕಾರ್ಡ್ಗಳನ್ನು ಸೃಷ್ಟಿ ಮಾಡಿಕೊಂಡು ಹಲವು ಯೋಜನೆಗಳ ಲಾಭ ಪಡೆಯುತ್ತಿರುವವರ ಕಾರ್ಡ್ಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿ ತೆಗೆದುಹಾಕುತ್ತಿದೆ. FRUITS ಡೇಟಾಬೇಸ್ ವೆರಿಫಿಕೇಷನ್ ಮಾಡಿಸಿ ನಿಮ್ಮ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಆಗಿದೆಯಾ ಎಂದು ಕೂಡ ಒಮ್ಮೆ ಪರಿಶೀಲಿಸಿ. ಯಾರ್ಯಾರು ಅಪ್ಡೇಟ್ ಮಾಡಿಸ್ಕೋಬಹುದು? ಮನೆ ಏನಾದರೂ ಬದಲಾವಣೆ ಮಾಡಿದ್ದಲ್ಲಿ ಹಳೆ ಮನೆಯ ಅಡ್ರೆಸ್ ತೆಗೆಸಿ ಹೊಸ ಮನೆಯ ಅಡ್ರೆಸ್ನ ಅಪ್ಡೇಟ್ ಮಾಡಿಸ್ಬಹುದು. ಯಾರ್ದಾದ್ರೂ ಕಾರ್ಡ್ ಇನ್ಆಕ್ಟಿವ್ ಆಗಿದ್ರೆ, ಅಂದರೆ ಚಾಲ್ತಿಯಲ್ಲಿ ಇಲ್ಲದೇ ಇರುವವರು ಕೂಡ ಹೋಗಿ ಚೆಕ್ ಮಾಡಿಸಬಹುದು. ನೀವು ಎಲ್ಲಿ ಮತ್ತು ಹೇಗೆ ಅಪ್ಡೇಟ್ ಮಾಡಿಸಬೇಕು ಅಂದರೆ ಸೇವಾ ಸಿಂಧು, ಫುಡ್ ಆಫೀಸ್ ಅಥವಾ ಕರ್ನಾಟಕ ಒನ್ನಲ್ಲಿ ಮಾಡಿಸಬಹುದು. ಸ್ನೇಹಿತರೆ, ಸಾಮಾನ್ಯ ಜನರು ರೇಷನ್ ಕಾರ್ಡ್ ಅಪ್ಡೇಟ್ಗೆ ಸಂಬಂಧಿಸಿದಂತೆ ಹಲವಾರು ತಪ್ಪುಗಳನ್ನು ಮಾಡ್ತಾರೆ. ಉದಾಹರಣೆಗೆ, ಆಧಾರ್ ನಂಬರ್ ಸರಿಯಾಗಿ ಕೊಡದೇ ಇರುವುದು, ಆಧಾರ್ ಕಾರ್ಡ್ ಲಿಂಕ್ ಆಗಿರುವ ಮೊಬೈಲ್ ನಂಬರ್ ಎಂಟ್ರಿ ಮಾಡಿಸದೇ ಇರೋದು ಹಾಗೂ ಸರ್ಕಾರದಿಂದ ರೇಷನ್ ಕಾರ್ಡ್ಗೆ ಸಂಬಂಧಿಸಿದ ಎಸ್ ಎಂ ಎಸ್ಗಳನ್ನು ನೋಡದೆ ನಿರ್ಲಕ್ಷ್ಯ ಮಾಡುವುದು. ಹಲವಾರು ಎಸ್ ಎಂ ಎಸ್ಗಳನ್ನ ಬರ್ತಾ ಬರುತ್ತೆ, ಆದರೆ ಅದನ್ನು ಯಾವುದೂ ಕೂಡ ನೋಡದೆ ನಿರ್ಲಕ್ಷ್ಯ ಮಾಡಿಬಿಡ್ತಾರೆ. ಈ ರೀತಿ ಯಾರೂ ದಯವಿಟ್ಟು ಮಾಡಬೇಡಿ. ಏನಾದರೂ ಮೆಸೇಜ್ ಬಂದರೆ ನೋಡಿ, ಆ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಿ. ಇದರಿಂದ ರೇಷನ್ ಕಾರ್ಡ್ ಇನ್ಆಕ್ಟಿವ್ ಆಗುವುದನ್ನು ತಪ್ಪಿಸಬಹುದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಸರ್ಕಾರದ ಇತರೆ ಯೋಜನೆಗಳ ಅಪ್ಡೇಟ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಲವು ಸತ್ಯ ಮಾಹಿತಿಗಳನ್ನು ತಿಳಿಯಿರಿ. ಧನ್ಯವಾದಗಳು.